ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ಕಲಶಕ್ಕೆ ಅಲಂಕಾರ ಮಾಡೋಕ್ಕೆ ನಾನಿಲ್ಲಿ ಕಾಪರ್ ಲೀಫ್ನ ಯೂಸ್ ಮಾಡ್ತಾಯಿದ್ದೀನಿ. ಯಾವ ರೀತಿಯಾಗಿ ಯೂಸ್ ಮಾಡ್ಬೋದು ಅಂತ ತೋರಿಸ್ತೀನಿ ಬನ್ನಿ. ಕಲಶ ಅನ್ನೋದು ಒಂದು ಯಾವುದೇ ಪೂಜೆಗಾದ್ರೂ ಪ್ರಾಮುಖ್ಯತೆ ತುಂಬಾ ಕೊಡ್ತಾರೆ. ಕಲಶಕ್ಕೆ ಅಲಂಕಾರ ಮಾಡೋದು ಈ ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಇದರಲ್ಲೂ ಸಹ ಎಲೆನ ಮಾಡಿಸಿರ್ತಾರೆ. ಇದು ತಾ ತಾಮ್ರದ್ದು ಪದರದಿಂದ ಮಾಡಿದ್ದಾರೆ, ಮೆಟಾಲಿಕ್ ಶೀಟ್ ಇದು ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ನಿಮ್ಗೆ ತೋರ್ಸೋದಕ್ಕೆ ಯಾವುದೋ ಒಂದು ಚೊಂಬು ಸಿಕ್ತು, ಅದರಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತು ನಾವು ಇಟ್ಟು ಪೂಜೆ ಮಾಡ್ತೀವಲ್ಲ, ಅಂದರೆ ಎಲೆ ಇಟ್ಟು ಪೂಜೆ ಮಾಡ್ತೀವಲ್ಲ, ಅದು ಯಾವತ್ತೂ ಒಣಗಬಾರ್ದು. ಈಗ ಮಕ್ಕಳಿರೋ ಮನೇಲಾದರೆ ನಾವು ಟೈಮ್ ಕರೆಕ್ಟಾಗಿ ದೇವ್ರ ಮನೆ ಕ್ಲೀನ್ ಮಾಡೋದಕ್ಕಾಗಲ್ಲ, ಅಂಥವ್ರು ಇದನ್ನು ನೀಟಾಗಿ ಬಳಸ್ಬೋದು. ಕಡಿಮೆ ಪ್ರೈಸ್ ಇದೆ, ಈಸಿಯಾಗಿ ಅವೈಲಬಲ್ ಇದೆ, ಆನ್ಲೈನಲ್ಲೂ ಅಷ್ಟೇ. ಬೇಕಾದರೆ ಲಿಂಕ್ ಅಂತ Comment ಮಾಡಿ, ನಾನು Share ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ Like ಮಾಡಿ, Share ಮಾಡಿ, Subscribe ಮಾಡಿ. Thank you for watching.